Shivamogga ಜಿಲ್ಲೆ ಹೊಸನಗರ ತಾಲೂಕು ಹುಲಿಕಲ್ನಲ್ಲಿ ಬಸ್ ಒಂದು ನಿಯಂತ್ರಣ ತಪ್ಪಿ ಕಂದಕಕ್ಕೆ ಬಿದ್ದಂತ ಘಟನೆ ನಡೆದಿದೆ. ಹುಲಿಕಲ್ ಘಾಟಿ ಟರ್ನಿಂಗ್ ಅಲ್ಲಿ ತಡರಾತ್ರಿ ಈ ಘಟನೆ ನಡೆದಿದೆ. ಸುಮಾರು 60 ಅಡಿ ಆಳಕ್ಕೆ ದುರ್ಗಾಂಬ ಬಸ್ ಬ್ರೇಕ್ ಫೇಲ್ ಆಗಿ ಕಂದಕಕ್ಕೆ ಉರುಳಿದೆ. ಬಸ್ನಲ್ಲಿ ಈ ವೇಳೆ ಸುಮಾರು 40ಕ್ಕೂ ಹೆಚ್ಚು ಪ್ರಯಾಣಿಕರಿದ್ದರು ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅದೃಷ್ಟಕ್ಕೆ ಯಾರಿಗೂ ಈ ಘಟನೆಯಲ್ಲಿ ದೊಡ್ಡ ಪೆಟ್ಟಾಗಿಲ್ಲ. ಸಣ್ಣ ಪುಟ್ಟ ಗಾಯಗಳಿಂದ ಬಚಾವಾಗಿದ್ದಾರೆ. ಪ್ರಯಾಣಿಕರಿಗೆ ಕುಂದಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ಬಸ್ಸು ದಾವಣಗೆರೆಯಿಂದ ಮಂಗಳೂರಿಗೆ ಹೋಗ್ತಾ ಇತ್ತು. ಹುಲಿಕಲ್ ಘಾಟ್ ರಸ್ತೆಯಲ್ಲಿ ಒಂದು ತಿರುವಿನಲ್ಲಿ ದುರ್ಗಾಂಬ ಬಸ್ ಕಂದಕಕ್ಕೆ ಉರುಳಿ ಬಿದ್ದಿದೆ. ಭಾನುವಾರ ತಡರಾತ್ರಿ ಈ ಘಟನೆ ಆಗಿರೋದು. ಸುಮಾರು 60 ಅಡಿ ಆಳಕ್ಕೆ ದುರ್ಗಾಂಬ ಬಸ್ ಬ್ರೇಕ್ ಫೇಲ್ ಆಗಿ ಕಂದಕಕ್ಕೆ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. 40 ಜನ ಪ್ರಯಾಣಿಕರಿದ್ರಂತೆ ಈ ಸಂದರ್ಭದಲ್ಲಿ. ಯಾರಿಗೂ ಪೆಟ್ಟಾಗಿಲ್ಲ, ಯಾರಿಗೂ ದೊಡ್ಡ ದೊಡ್ಡ ಮಟ್ಟದ ಪೆಟ್ಟಾಗಿಲ್ಲ ಮತ್ತೆ ಜೀವಹಾನಿಯೂ ಆಗಿಲ್ಲ. ಎಲ್ಲ ಪ್ರಯಾಣಿಕರಿಗೆ ಕುಂದಾಪುರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ದಾವಣಗೆರೆಯಿಂದ ಮಂಗಳೂರಿಗೆ ಈ ಬಸ್ ಹೋಗ್ತಾ ಇತ್ತು. 40 ಜನ ಪ್ರಯಾಣಿಕರಿದ್ದರು. ಸದ್ಯ ಯಾವುದೇ ಜೀವಹಾನಿ ಆಗದೆ, ಹೆಚ್ಚಿನ ಹಾನಿ ಆಗದೆ ಬಚಾವಾಗಿದ್ದಾರೆ.